ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಹಾಗೆ ನಾವಿಲ್ಲಿ ಪಾತ್ರೆ ಅಂಗಡಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಪೂಜೆ ಸಾಮಾನನ್ನು ತೊಗೋಬೇಕಾಗಿತ್ತು. ಅಂದರೆ ದೇವ್ರ ಮನೆಗೆ ಬೇಕಾದಂಥ ಹಿತ್ತಾಳೆ ಪೂಜೆ ಸಾಮಾನನ್ನು ತೊಗೋಬೇಕಾಗಿತ್ತು. ಅದಕ್ಕೆ ಅಂತ ನಾವಿಲ್ಲಿ ಪಾತ್ರೆ ಅಂಗಡಿಗೆ ಬಂದಿದ್ದೀವಿ. ನನಗೆ ಕುಂಕುಮದ ಬಟ್ಲು ಇರಲಿಲ್ಲ ಮನೆಯಲ್ಲಿ. ಅಂದರೆ ನಾವು ಎಲ್ಲ ಸುಂಡಹಳ್ಳಿಗೆ ತೊಗೊಂಡೋಗಿರೋದ್ರಿಂದ ಅಲ್ಲಿ ನನಗೆ ಎರಡು ಮೂರು ಮೂರು ಜೊತೆನೇ ಇದೆ ಸುಂಡಹಳ್ಳಿನಲ್ಲಿ. ಆದರೆ ನಮ್ಮ ಮನೆಯವ್ರು ಸ್ಯಾಟರ್ಡೆ ಹೋದಾಗ ಹೇಳದೆ ಮರ್ತೋಯ್ತು ನನಗೆ ತೊಗೊಂಡು ಬನ್ನಿ ಅಂತ ಹೇಳಿ, ಹೇಳಲೇ ಇಲ್ಲ. ಇವಾಗ ಸದ್ಯಕ್ಕೆ ನನಗೆ ನಾಳೆ ಬೇಕೇ ಬೇಕು ಅವೆಲ್ಲ. ಹಂಗಾಗ್ಬಿಟ್ಟು ನಾನಿಲ್ಲಿ ಜಸ್ಟ್ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಸ್ವಲ್ಪ ತುಂಬಿ ಇಟ್ಕೊಂಡಿದ್ದೆ. ಇವಾಗ ಕುಂಕುಮದ ಬಟ್ಲು ಮತ್ತು ತಟ್ಟೆ ಎಲ್ಲ ಬೇಕಾಗಿತ್ತು, ಅದೆಲ್ಲ ತೊಗೊಳ್ಳೋಣ ಅಂತ ಹೇಳಿ ಅಂಗಡಿಗೆ ಬಂದಿದ್ದೀನಿ. ಸೊ ಕ್ಯಾಪಿರೋ ಅಂಥ ಕುಂಕುಮದ ಡಬ್ಬಿಗಳಾದರೆ ನನಗೆ ಯೂಸ್ ಆಗುತ್ತೆ ಅಂತ ಹೇಳಿ, ಅಲ್ಲಿ ಇಲ್ಲಿ ಊರುಗಳಿಗೆ ಇಲ್ಲಿಗೆ ಓಡಾಡ್ತಾ ಇರ್ತೀವಲ್ಲ, ಹಾಗಾಗಿ ಯೂಸ್ ಆಗುತ್ತೆ ಅಂತ ಹೇಳಿ ಕ್ಯಾಪಿರೋ ಅಂಥದ್ದನ್ನು ನೋಡ್ತಾ ಇದ್ದೆ. ಸೊ ಹಾಗೆ ತಟ್ಟೆ ಬೇಕಾಗಿತ್ತು, ಪೂಜೆ ತಟ್ಟೆ, ಅದನ್ನು ಕೂಡ ನೋಡ್ತಾ ಇದ್ದೀನಿ. ಕ್ವಾಲಿಟಿ ತುಂಬ ವೆರೈಟಿನಲ್ಲಿ ಇತ್ತು, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ, ಇದಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಕೆಲವೊಂದು ತೆಳು ಇತ್ತು, ಕೆಲವೊಂದು ತಿಕ್ಕಾಗಿತ್ತು. ಸೊ ಕ್ವಾಲಿಟಿ ವೈಸಸ್ ಅಮೌಂಟ್ ಕೂಡ ಇತ್ತು. ಯಾವ್ದು ತೊಗೊಳ್ಳೋಣ ಅಂತ ಹೇಳಿ ಎಲ್ಲನೂ ಸ್ವಲ್ಪ ನೋಡ್ತಾ ಇದ್ದೆ. ಸ್ವಲ್ಪ ದೊಡ್ಡದಾಗಿರೋದೇ ತೊಗೊಳ್ಳೋಣ, ಚಿಕ್ಕದು ತೊಗೊಂಡ್ರೆ ಮತ್ತೆ ಇನ್ನೇನಕ್ಕಾದ್ರೂ ಬೇಕು ಅಂದರೆ ಮತ್ತೆ ದೊಡ್ಡದು ತೊಗೊಳೋದ್ರ ಬದಲು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದೇ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ ನಾನು. ಸೊ ನಾವು ಶ್ರವಣಬೆಳಗೊಳದಲ್ಲಿ ತೊಗೋಬೋದಾಗಿತ್ತು. ಅಲ್ಲಿ ಸ್ಟೀಲು, ಹಿತ್ತಾಳೆ ಇದೆಲ್ಲ ನಮಗೆ ಕಡಿಮೆ ಅಮೌಂಟಲ್ಲಿ ಸಿಗುತ್ತೆ. ಆದರೆ ನಮಗೆ ಎಮರ್ಜೆನ್ಸಿ ಇದ್ದಿದ್ದರಿಂದ ಇಲ್ಲೇ ತೊಗೊತಾ ಇದ್ದೀನಿ ನಾನು. ನೋಡಿ, ಅವರು ಡಿಸೈನ್ ತಟ್ಟೆಗಳನ್ನು, ಪ್ಲೇಟ್ಗಳನ್ನು ತೋರಿಸ್ತಾ ಇದ್ದಾರೆ. ಸೊ ನೋಡೋಣ ನನಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹಾಗೆ ಗಂಧದ ಕಡ್ಡಿ ಸಿಕ್ಸೋದು ಕೂಡ ಇರಲಿಲ್ಲ. ಇಲ್ಲಿಂದ ಎಲ್ಲನೂ ಎತ್ಕೊಂಡೋಗಿ ಅಲ್ಲೇ ಇಟ್ಬಿಟ್ಟಿನಿ, ಒಂದ್ಸಲಿನೂ ಇಲ್ಲಿಗೆ ತೊಗೊಂಡೇ ಬಂದಿಲ್ಲ ನಾನು. ಸೊ ಈಗ ಬೇಕೇ ಬೇಕು, ಅದಕ್ಕೆ ನೋಡೋಣ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ದೀನಿ. ಏನು ತಂದೆ ಏನು ಅನ್ನೋದನ್ನು ತೋರಿಸ್ತೀನಿ ನಾನು. ಪಾಪುಗೆ ಫೀಲ್ಡಲ್ಲಿ ಆಟ ಆಡುವಾಗ ಕಾಲು ಏಟಾಗಿದೆ. ಸೊ ಅವಳು ಕುಂಟ್ಕೊಂಡು ನಡೀತಾ ಇದ್ದಾಳೆ. ನನ್ನ ಫ್ರೆಂಡು ರಿನ್ಯ ಬೀಳಿಸ್ಬಿಟ್ಲು, ನೋವಾಗಿದೆ ಅಂತ ಹೇಳಿ ಕಾಲು ಓಡ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇದ್ದಾಳೆ.
ದಿಂಬ ಕೊಡ್ಲಾ ಇಲ್ಲಿ? ಇಲ್ಲಿ ದಿಂಬ ಕೊಡ್ತೀನಿ, ಇಲ್ಲಿ ಕೂಚ ನೀನು. ಎತ್ಕೊಂಡೆ ಎಲ್ಲಿಗೆ ಹೋಗ್ಲಿ? ಎತ್ಕೊಂಡ್ರೆ ಟಚ್ ಆಗುತ್ತೆ ಕಾಲು, ಅವಾಗ ಅಳ್ತೀಯ ಮತ್ತೆ. ಈಗ ಅಡುಗೆ ಯಾರು ಮಾಡ್ತಾರೆ? ಅಡುಗೆ ಯಾರು ಮಾಡ್ತಾರೆ? ಅಪ್ಪ. ಅಪ್ಪ ಅಡುಗೆ ಮಾಡಿದ್ರೆ ನಾವು ಊಟ ಮಾಡ್ದು. ಕೂಚಪ್ಪ ಇಲ್ಲಿ, ಕೂಚ ಮಗ. ಜಾಣ, ಕೂಚ. ಕೂಚಂದ್ರೆ ನೋವಲ್ಲ, ಕೂಚ ಪಾಚತಿಯಾ? ಪಾಚ ಬಿಡು, ನೋವಲ್ಲ. ಆಮೇಲೆ ಪಾಚಿಸ್ತೀನಿ ನಾನು. ಇಲ್ಲ, ನೋವಲ್ಲ ಅವಾಗ. ಹಾ, ಕಾಲ್ನ ಈ ಕಡೆ ಇಲ್ಲ, ಪಾಚಲ್ಲಿ. ಅಡುಗೆ ಮಾಡಿ ಬಂದ್ಬಿಡ್ತೀನಿ, ಆಮೇಲೆ ಎತ್ಕೊತೀನಿ. ಓಕೆ.
ಇಲ್ಲ.
ಹಾಂ, ಹೋಗು ರವಣ, ನನ್ಗೆ ಹೋಗು ಹೋಗು.
ಬಲ ಬಲ ರೇವಣ್ಣ.
ಹ್ಞೂ. ಹಾಂ ಹಾಂ ಆಯಿತು, ತೋರಿಸ್ಬಿಟ್ಟು ಬರವಣಂಗೆ.
ಹ್ಞೂ, ತೋರ್ಸ್. ನಡಿ, ನೀನು ಹೋಗೇ ಇಲ್ಲ ನೀನು ಅಲ್ಲಿಗೆ, ನಾನು ಬರ್ತೀನಿ ನಡಿ.
ಓಕೆನಾ? ಪ್ಯಾಂಟ್ ಹಾಕೊಂಡು ಹೋಗು, ಚಡ್ಡಿಲಿ ಹೋದ್ರೆ ಆಡ್ಕೋತಾರೆ. ಕುಂಟಬಾರ್ದು, ಕುಂಟಬಾರ್ದು.
ನೋವಾಗುತ್ತೆ ಕುಂಟಿದ್ರೆ.
ಹ್ಞೂ.
ಆಮೇಲೆ.
ಆದ್ರೆ ಆಮೇಲೆ ಕುಂಟ್ಕೊಂಡು ಓಡಾಡಂಗೆ ಆಗ್ಬಿಡುತ್ತೆ. ಪ್ಯಾಂಟು ಅಲ್ಲಿ ಶರ್ಟು ಪ್ಯಾಂಟ್ ಹಾಕೊಂಬಂದು
ನೀನು ಕುಣ್ಕೊಂಡು.
ಅವತ್ತು ನಂಗೂ ನೋವಾಗಿತ್ತು, ಅದಕ್ಕೆ ಕುಂಟ್ಕೊಂಡು ಓಡಾಡ್ದೆ.
ಇವತ್ತು ನಂಗೂ ನೋವು ಆಗುತ್ತೆ.
ನಿಂಗೂ ನೋವಾಗಿದೆ ಇವತ್ತು. ಆಯ್ತು ಮುದ್ದು, ಆಯ್ತು ಮುದ್ದು, ಆಯ್ತು ಬಂಗಾರಿ, ಬಾ ಮುದ್ದು. ಹಾಂ, ಎಲ್ಲ.
ಬಾ. ಹ್ಮ್.
ಅಮ್ಮ ಓಡಕತ್ತ ಬಟ್ಲು ತರಕ್ಕಂತ ಆ ಕಾಲು ಮಿಸ್ಸಾಗೆ ಕುಂಟು ಅದ ಕುತ್ಕೊಂಡು
ಹ್ಞೂ, ಬಿದ್ದು ಕುಂಟ್ಕೊಂಡು ಓಡಾಡ್ತಾ ಇತ್ತು.
ಹ್ಮ್. ನಡಿ ನಡಿ. ಹಂಗೆ ಹೋಗ್ಬಾರ್ದು, ಇನ್ನೂ ಜಾಸ್ತಿ ನೋವು.
ಅವಳ ಕಾಲಿಗೆ ತುಂಬ ಏಟಾಗಿದೆ. ಫೀಲ್ಡಲ್ಲಿ ಆಟ ಆಡುವಾಗ ಬಿದ್ದು ಮಂಡಿಗೆ ಏಟಾಗಿದೆ, ಅದು ತರ್ಚ್ಕೊಂಡ್ಬಿಟ್ಟು ಊದ್ಕೊಂಡ್ಬಿಟ್ಟಿದೆ. ಸೊ ಇವಾಗ ನೈಟ್ ಆಯ್ತಲ್ವ, ಸ್ವಲ್ಪ ನೈಟಲ್ಲಿ ಯಾವುದೇ ಗಾಯಗಳಾದರೂ ಸ್ವಲ್ಪ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಅವಳು ಓಡಾಡೋದಕ್ಕೆ ಹಿಂಸೆ ಮಾಡ್ತಿದ್ದಾಳೆ, ತುಂಬ ಗಲಾಟೆ ಮಾಡ್ತಾಯಿದ್ಲು ಅಂತ ಹೇಳಿ ರವಣ್ಣನ ಮನೆಗೆ ಕಳಿಸಿದ್ದೆ. ಸೊ ಕಳಿಸ್ಬಿಟ್ಟು ಆ ಗ್ಯಾಪಲ್ಲಿ ನಾನು ಒಂಚೂರು ಅಡುಗೆನ ಮಾಡಿಕೊಂಡೆ. ಸೊ ಇವಾಗ ತುಂಬ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ನಾನು ಪೂಜೆಗೆ ಅಂತ ಹೇಳಿ ತಟ್ಟೆ, ಪ್ಲೇಟು, ಕುಂಕುಮದ ಬಟ್ಲು, ಹಾಗೆ ಗಂಧದ ಕಡ್ಡಿ ಸಿಕ್ಸೋದನ್ನು ತೊಗೊಂಡು ಬಂದಿದ್ದೆ. ಸೊ ಕುಂಕುಮದ ಬಟ್ಟಲ್ಲ, ಕುಂಕುಮದ ಬಟ್ಲು ಬಂದು ಈ ಥರ ಕುಂಕುಮದ ಬಟ್ಲು ಇರಲಿಲ್ಲ ನನ್ನ ಹತ್ರ. ಸೊ ಇನ್ನೊಂದು ಒಂದು ಪ್ಲೇಟ್ ಥರ ಅದರೊಳಗೆ ಕುಂಕುಮದ ಬಟ್ಲು ಇತ್ತಲ್ಲ, ಕ್ಯಾಪ್ ಇರೋ ಅಂಥದ್ದು, ಆ ಥರದ್ದೆಲ್ಲ ಇತ್ತು. ಅದಕ್ಕೆ ಯಾವುದಿಲ್ಲ ಆ ಥರದ್ದು ತೊಗೊಳ್ಳೋಣ ಅಂತ ಹೇಳಿ, ಆ ಕ್ವಾಲಿಟಿನೂ ಕೂಡ ಕುಂಕುಮದ ಬಟ್ಲದ್ದು ತುಂಬ ಚೆನ್ನಾಗಿತ್ತು, ಅದಕ್ಕೆ ಅದನ್ನೇ ತೊಗೊಂಡೆ. ಹಾಗೆ ಪ್ಲೇಟ್ಸು ಒಂದು ದೊಡ್ಡದು ಒಂದು ಚಿಕ್ಕದು ತೊಗೊಂಡೆ. ಚಿಕ್ಕದ ಪ್ಲೇಟ್ ಅಂತೂ ತುಂಬ ಕ್ವಾಲಿಟಿ ಇದೆ, ದೊಡ್ಡದು ಅಷ್ಟೇ ತುಂಬ ವೆಯ್ಟ್ ಇತ್ತು, ಹಾಗಾಗಿ ಇವನ್ನೇ ಚೂಸ್ ಮಾಡಿಕೊಂಡೆ. ಸೊ ಇವಾಗ ನಾನು ದೇವ್ರ ಮನೆ ಸಾಮಾನೆಲ್ಲನ, ಅಂದರೆ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಸೊ ಇದು ಬಂದು ಕ್ಷಿಪ್ರ ಗಣಪತಿ ಅಂತ ಹೇಳಿ ಆ ವ್ರತವನ್ನು ಮಾಡ್ತಾ ಇರೋ ಅಂಥದ್ದು ನಾನು. ಸೊ ಈ ನನಗೆ ಗಣೇಶನ ಪೂಜೆಯನ್ನು ಅಂದರೆ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಆ ದಿನ ನಾನು ಮದುವೆಗೆ ಮುಂಚೆ ಪೂಜೆ ಮಾಡ್ತಾ ಇದ್ದೆ. ಗಣೇಶನ ಪೂಜೆ ಮಾಡಬೇಕು ಅಂತ ಹೇಳಿ ಮದುವೆ ಆದಮೇಲೆ ಕೂಡ ನೀವು ಗಣೇಶನ ಪೂಜೆ ಮಾಡ್ತಾ ಇದ್ರಲ್ಲ, ಅದನ್ನು ನಿಲ್ಲಿಸಿದ್ದೀರಾ, ಅದನ್ನು ಮಾಡಬೇಕು ಅಂತ ಹೇಳಿ ತುಂಬ ಸಲ ಬಂತು ನನಗೆ. ಆದರೆ
ಉಪವಾಸ ಎಲ್ಲ ಇದ್ದು ನನಗೆ ಮಾಡೋಕ್ಕೆ ನನಗೆ ಗ್ಯಾಸ್ಟ್ರೈಸ್ ಇರೋದ್ರಿಂದ ಹಿಂಸೆ ಆಗ್ತಾಯಿತ್ತು. ಹಾಗಾಗಿ ನಾನು ಮಾಡ್ತಾ ಇರಲಿಲ್ಲ. ಜಸ್ಟ್ ಹಂಗೆ ಗಣೇಶನ ಪೂಜೆಯನ್ನು ಮಾಡ್ತಾಯಿದ್ದೆ. ಮುಂಚೆ ಮದುವೆಗೆ ಮುಂಚೆ ಎಲ್ಲ ಆಂಟಿ ಮಾಡೋರು ಉಪವಾಸ ಇದ್ದು, ಅವ್ರ ಜೊತೆ ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಇವಾಗ ಗಣೇಶನ ಪೂಜೆ ಮಾಡೋಣ ಅಂತ ಹೇಳಿ ಅನ್ನಿಸ್ತು ನನಗೆ. ಅದಕ್ಕೆ ಗಣೇಶನ ಪೂಜೆಯನ್ನು ಮಾಡೋಣ ಅಂತ ಹೇಳಿ 9 ದಿನ ಈ ವ್ರತ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. 9 ದಿನ ಹೇಗೆ ಹೋಗುತ್ತೆ, ಹೇಗಾಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಯೂಸ್ ಆದರೆ ಆಗಲಿ ಅನ್ನೋ ಕಾರಣಕ್ಕೆ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ ನಾನು. ಸೊ ಗಣಪತಿಯ ಬದಲಾಗಿ ನಾನಿಲ್ಲಿ ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಅದನ್ನು ಈ ಥರದ್ದು ಉಂಡೆ ಥರ ಮಾಡಿ ಇದನ್ನು ಗಣೇಶನಾಗಿ ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನ್ನ ಹತ್ರ ಗಣಪತಿ ಫೋಟೋ ಆಗಲಿ ಅಥವಾ ಗಣಪತಿ ಚಿಕ್ಕದು ಮೂರ್ತಿ ಆಗಲಿ ಇರಲಿಲ್ಲ. ಸೊ ಅದನ್ನೆಲ್ಲ ಫೋಟೋ ಮತ್ತು ಮೂರ್ತಿ ಅದೆಲ್ಲ ಕೂಡ ಊರಲ್ಲಿರೋದ್ರಿಂದ ಇಲ್ಲಿ ನಾನು ಮತ್ತೆ ತಂದರೆ ನನಗೆ ಅದು ಮತ್ತೆ ಇದು ಹಿಂಸೆ ಆಗುತ್ತೆ ಅಂತ ಹೇಳಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಅರಿಶಿಣದಲ್ಲೇ ಅದನ್ನು ಗಣೇಶನ ಮಾಡ್ಕೊತಾ ಇದ್ದೀನಿ ನಾನು. ಸೊ ಆಲ್ರೆಡಿ ಗಣೇಶನ ವಿಗ್ರಹನೂ ಇದೆ, ಗಣೇಶನ ಫೋಟೋನೂ ಇದೆ, ಎಲ್ಲ ಇದೆ. ಪದೇ ಪದೇ ಅದನ್ನೇ ನಾನು ಎಕ್ಸ್ಟ್ರಾ ಸ್ಟೋರ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಹೀಗೆ ಮಾಡ್ಕೊತಾ ಇದ್ದೀನಿ. ಸೊ 5 ಎಕ್ಕದ ಎಲೆಗಳನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅದನ್ನು ಪ್ಲೇಟಲ್ಲಿ ಇಟ್ಬಿಟ್ಟು ಅದಕ್ಕೆ ನಾನು ಗಣೇಶನ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗೋಮೂತ್ರ ಸಗಣಿ ಅದೆಲ್ಲ ಸಿಗೋದು ಕಷ್ಟ, ಆದ್ದರಿಂದ ನಾನು ಅದ್ರ ಬದಲು ಅರಿಶಿಣದ ನೀರೇನಿತ್ತು ಅದನ್ನೇ ಕೂಡ ಪ್ರೋಕ್ಷಣೆಯನ್ನು ಮಾಡಿದ್ದೀನಿ.
ಕಟ್ಟೆ ಹೂವು, ಕಟ್ಟೆ ಹೂವು. ಇಂಗ್ಲಿಷ್ ಕನ್ನಡದಲ್ಲಿ, ಇಂಗ್ಲಿಷ್ ಕನ್ನಡದಲ್ಲಿ.
ಸೊ ನಿಮಗೆ ಅರಿಶಿಣದ ನೀರು ಬೇಕಾದರೂ ಪ್ರೋಕ್ಷಣೆ ಮಾಡ್ಬೋದು, ಯಾವುದಾದ್ರೂ ಮೈಲ್ಗೆ ಸೂಚ್ಕ ಅದೆಲ್ಲ ಏನಾದ್ರು ತೆಗಿಬೇಕು ಅಂತಂದರೆ, ಅಥವಾ ಗಂಜಲ ಅಥವಾ ಗೋಮೂತ್ರ ಇರ್ಬೋದು, ಹಸಿನ ಸಗಣಿ ಇರ್ಬೋದು, ಇಲ್ಲ ಯಾವುದೂ ಇಲ್ಲ ಅಂದರೆ ತುಳಸಿ ಮಣ್ಣನ್ನು ಪ್ರೋಕ್ಷಣೆ ಮಾಡಿದ್ರು ಕೂಡ ಅದೇನಿರುತ್ತೆ ಏನು ಹೇಳ್ತೀವಿ ಅದೆಲ್ಲ ಹರಿಯುತ್ತೆ ಅಂತ ಹೇಳಿ ಹೇಳ್ತಾರೆ.
ಅಮ್ಮ ಗಣಪತಿ ಕಣ್ಣು, ಅಮ್ಮ ಗಣಪತಿ ಕಣ್ಣು. ಗಣಪತಿ ಪೂಜೆ
ಸೊ ಹಾಗಾಗಿ ನಾನಿಲ್ಲಿ ಅರಿಶಿಣದ ನೀರನ್ನೇ ಪ್ರೋಕ್ಷಣೆ ಮಾಡ್ತಾಯಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ನಾನು ಬಾಳೆಹಣ್ಣು ಸಕ್ಕರೆ ಪ್ರಸಾದವನ್ನು ಮಾಡ್ಕೊಂಡಿದ್ದೀನಿ.
ಗಣಪತಿಗೆ, ಗಣಪತಿಗೆ
ಸೊ ಕಾಯನ್ನು ನಾನು ಪೂಜೆ ಮಾಡಿ ಕೊನೆಯಲ್ಲಿ ಹೊಡಿತೀನಿ. ಸೊ ಇದಕ್ಕೆ ಅಕ್ಷತೆ ಬಂದು ಕೆಂಪು ಅಕ್ಷತೆಯನ್ನು ಮಾಡ್ಕೊಂಡಿದ್ದೀನಿ ನಾನು. ಈ ಪೂಜೆಗೆ ನಾವು ಈ ಗಣೇಶನ ಪೂಜೆಗೆ ಕೆಂಪು ಅಕ್ಷತೆಯನ್ನೇ ಮಾಡ್ಕೋಬೇಕು, ಹಳದಿ ಅಕ್ಷತೆ ಮಾಡ್ಕೊಬಾರ್ದು. ಅದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೆಂಪು ಅಕ್ಷತೆಯನ್ನು ಮಾಡ್ಕೊಂಡಿದ್ದೀನಿ. ಸೊ ಇದು ಕ್ಷಿಪ್ರ ಗಣಪತಿ ಅಂತ ಹೇಳಿದ್ರೆ ರೆಡ್ ಈ ಗಣೇಶಂಗೆ ಪ್ರಿಯವಾದಂಥದ್ದು. ಅದಕ್ಕೆ ನಾನು ರೆಡ್ ಬಣ್ಣದಲ್ಲೇ ಅದು ಅಕ್ಷತೆಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ಬೋದು ಗೆಜ್ಜೆ ಉಸಿರ ಕೂಡ ನಾನು ರೆಡ್ ಬಣ್ಣದನ್ನೇ ತಗೊಂಡಿದ್ದೀನಿ. 21 ಅಂದರೆ ಮಧ್ಯ ಮಧ್ಯಕ್ಕೆ ಈ ಥರ ಇದು ಮಾಡಿರ್ತಾರಲ್ಲ ಆ ಥರದ್ದು 21 ಬರೋ ಥರ ಅದನ್ನು ಕೌಂಟ್ ಮಾಡಿ ಅದನ್ನು ಕಟ್ ಮಾಡಿ ಅದನ್ನು 3
ಏನೋ 3 ರೌಂಡು ಸುತ್ತಿ ಅದನ್ನು ದೇವರಿಗೆ ನಾನು ಯೂಸ್ ಮಾಡಿದ್ದೀನಿ. ಗಣೇಶನಿಗೆ ಬಿಳಿ ಹೆಕ್ಕದ ಹೂವು ಅಂದರೆ ತುಂಬ ಪ್ರಿಯ. ಅದಕ್ಕೆ ನಾನು ಮೇಯ್ನಾಗಿ ಹೆಕ್ಕದೆಲೆ ಮತ್ತು ಹೆಕ್ಕದ ಹೂವನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಕ್ಷಿಪ್ರ ಗಣಪತಿ ಆದ್ದರಿಂದ ರೆಡ್ ಬಣ್ಣ ಆದ್ದರಿಂದ ನಾನು ಒಂದು ರೆಡ್ಡದ ದಾಸವಾಳ ಕೂಡ ಇಟ್ಟಿದ್ದೀನಿ. ಸೊ ಗುಲಾಬಿ, ದಾಸವಾಳ ಈ ಥರ ರೆಡ್ ಬಣ್ಣದ ಹೂವನ್ನು ಹಾಗೆ ಹೆಕ್ಕದ ಹೂವನ್ನು ಯೂಸ್ ಮಾಡೋದ್ರಿಂದ ತುಂಬ ಶ್ರೇಷ್ಠ. 21 ಗರಿಕೆಗಳನ್ನು ನಾನು ಇಟ್ಟು ಅಲ್ಲಿ ಹೆಕ್ಕದ ಹೂವು ಎಲ್ಲ ಹಾಕಿ ಪೂಜೆಯನ್ನು ಮಾಡ್ತಾಯಿದ್ದೀನಿ ನಾನು. ಸೊ ವಿನಾಯಕ ಅಂದ ತಕ್ಷಣ ಫಲಸಿದ್ಧಿದಾಯಕ, ವಿಘ್ನ ವಿನಾಶಕ, ಸಿದ್ಧಿ ವಿನಾಯಕ ಅಂದರೆ ಏನು ಕೆಲಸಗಳು ಆಗಬೇಕು ಅಂತ ಅಂದರು ಗಣೇಶ ಅದನ್ನು ಸಿದ್ಧಿ ಮಾಡಿಕೊಡ್ತಾನೆ, ಕಾರ್ಯರೂಪಕ್ಕೆ ತರ್ತಾನೆ ಅನ್ನೋದು ನಮ್ಮಲ್ಲಿ ಪ್ರತೀತಿ ಇದೆ. ಮೊದಲನೇ ಪೂಜೆನ ನಾವು ಗಣೇಶನಿಗೆ ಅರ್ಪಣೆ ಮಾಡೋದ್ರಿಂದ ಯಾವಾಗಲೂ ಕೂಡ ಮೇಯ್ನಾಗಿ ನಾನು ಗಣೇಶನ ವ್ರತವನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾವು ಊರು ಅಲ್ಲಿ ಮತ್ತು ಇಲ್ಲಿ ಎರಡೂ ಕಡೆ ಓಡಾಡೋದ್ರಿಂದ ನನಗೆ ಯಾವುದೇ ವ್ರತಗಳನ್ನು ಮಾಡೋದಕ್ಕೆಲ್ಲ ತುಂಬ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ನಾನು ಯಾವ ಪೂಜೆ ಕೂಡ ವ್ರತ ಕೂಡ ಮಾಡಿರಲಿಲ್ಲ. ಸೊ ಇವಾಗ ಒಂದು ಗಣೇಶನ ವ್ರತ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಇದ್ರ ಬಗ್ಗೆ ಕ್ಷಿಪ್ರ ಗಣಪತಿ ಬಗ್ಗೆ ನಾನು ವಿಷಯ ತಿಳ್ಕೊಂಡ್ಮೇಲೆ ನನಗೂ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಮಾಡ್ತಾಯಿನಿ. ಫಸ್ಟು 5 ದಿನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಂಗಳವಾರ ಶುರು ಮಾಡಿದ್ರೆ ಗಣೇಶನಿಗೆ ಮಂಗಳವಾರ ತುಂಬ ಪ್ರಿಯ. ಸೊ ಕ್ಷಿಪ್ರ ಗಣಪತಿ ವ್ರತವನ್ನು ಬುಧವಾರ ಬೇಕಾದರೂ ಶುರು ಮಾಡ್ಬೋದು. ಸೊ ನಾನು ಮಂಗಳವಾರದಿಂದ ಶುರು ಮಾಡೋಣ ಅಂದ್ಕೊಂಡೆ. ಮಂಗಳವಾರದಿಂದ ಶುರು ಮಾಡಿದ್ರೆ 5 ದಿನ ಶನಿವಾರಕ್ಕಾಗುತ್ತೆ. ಸೊ ಶನಿವಾರ ಅವತ್ತು ಕಳಸ ಎಲ್ಲ ಎತ್ತಕ್ಕೆ, ಅವತ್ತು ಪೂಜೆ ಎಂಡ್ ಮಾಡೋಕ್ಕೆ ನನಗೆ ಅಷ್ಟು ಶುಭ ದಿನ ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ 9 ದಿನ ಆದರೆ ಮತ್ತೆ ಬುಧವಾರಕ್ಕೆ ಸಿಗುತ್ತೆ ನನಗೆ ಲಾಸ್ಟ್ ಡೇ. ಹಾಗಾಗಿ ಆವತ್ತಿಗೆ 9 ದಿನಕ್ಕೆ ಎಂಡ್ ಮಾಡೋಣ ಅಂತ ಹೇಳಿ 9 ದಿನ ನಾನು ಈ ವ್ರತವನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿನಿ. ಸೊ ಬೆಳಗ್ಗೆ ನನ್ನ ಕೆಲಸ ಎಲ್ಲ ಮುಗಿಸಿ ತಲೆ ಸ್ನಾನ ಮಾಡಿ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೋಸ್ಕರನೇ ನಾನು ಹಿತ್ತಾಳೆ ತಟ್ಟೆ ಎಲ್ಲ ಎತ್ಕೊಂಡು ಬಂದಿದ್ದು. ಸೊ ಸ್ಟೀಲ್ ತಟ್ಟೆಯನ್ನು ಯೂಸ್ ಮಾಡೋದು ಅಷ್ಟು ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ಹಾಗಾಗ್ಬಿಟ್ಟು ನಾನು ಗಣೇಶನ ಕೂರ್ಸೋಕ್ಕೆಲ್ಲ ನನ್ನ ಹತ್ರ ಹಿತ್ತಾಳೆ ಪ್ಲೇಟ್ ಇರಲಿಲ್ಲ. ಅದಕ್ಕೆ ಸ್ಟೀಲಲ್ಲಿ ಕೂರ್ಸೋದು ಬೇಡ ಅಂತ ಹೇಳಿ ಹಿತ್ತಾಳೆ ಪ್ಲೇಟನ್ನು ತೊಗೊಂಡು ಬಂದೆ ನಾನು. ಸೊ ಸ್ಕೂಲಿಗೆ ಹೊರಡಬೇಕಲ್ಲ, ಸೊ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಟೈಮ್ ನೋಡ್ಕೊಂಡು ಮ್ಯಾನೇಜ್ ಮಾಡ್ತಾಯಿದ್ದೆ. ಹಾಗೆ ಪೂಜೆಗೆ ಸ್ವಲ್ಪ ಟೈಮನ್ನು ತಗೊಂಡೆ. ಪೂಜೆ ಅಂದ್ರೇ ಹಾಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಎಲ್ಲ ನೀಟಾಗಿ ರೆಡಿ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಸೊ ನನ್ನ ಕಾಯಿನ ಲಾಸ್ಟಲ್ಲಿ ಹೊಡೆಯೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಏಕೆಂದರೆ ನಾವು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಫಸ್ಟು ಕಾಯಿ ಹೊಡೆದು ಇಟ್ಟು ಪೂಜೆ ಮಾಡೋಂಥದ್ದು ಇದೆ. ಆದರೆ ನಾನು ಕಾಯನ್ನು ದೇವರಿಗೆ ಅರ್ಪಣೆ ಮಾಡಿಬಿಟ್ಟು ಅದನ್ನು ಪೂಜೆ ಮಾಡಿ ಆಮೇಲೆ ಒಡೆಯೋಣ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೆ. ಕೊನೆಯಲ್ಲಿ ನಾನು ಕಾಯನ್ನು ಒಡೆದು ಇಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನು ಬೆಂಕಿ ಕಡ್ಡಿನಲ್ಲಿ ದೀಪವನ್ನು ಹಚ್ಚೋಕೆ ನೋಡಿದೆ, ಅದು ಹಚ್ಕೊಳ್ಳಿಲ್ಲ. ಆಮೇಲೆ ನನಗೆ ನೆನಪಾಯಿತು, ಗಂಧದ ಕಡ್ಡಿನಲ್ಲಿ ಹಚ್ಚಬೇಕು ಅಂತಾರಲ್ವ ಅಂತ ಹೇಳಿ ಮತ್ತೆ ನಾನು ಗಂಧದ ಕಡ್ಡಿನ ಹಚ್ಚಿ ದೀಪವನ್ನು ಅದರಲ್ಲಿ ಹಚ್ಚಿದೆ. ಸೊ ನನಗೆ ಗೊತ್ತಿಲ್ಲ, ಆಲ್ಮೋಸ್ಟ್ ನಾನು
ಬೆಂಕಿ ಕಡ್ಡಿನಲ್ಲೇ ದೀಪ ಹಚ್ಚ ಅಂಥದ್ದು. ಸೊ ಗಂಧದ ಕಡ್ಡಿನಲ್ಲೇ ಹಚ್ಚಬೇಕಾ ದೀಪನ, ಇದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಆ ಟೈಮಿಗೆ ಎಲ್ಲೋ ಕೇಳಿದಂಥ ಮಾತು ನೆನಪಾಯಿತು, ಅದಕ್ಕೆ ಗಂಧದ ಕಡ್ಡಿನಲ್ಲಿ ಹಚ್ಚಿದೆ. ಸೊ ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿ ಎಲ್ಲ ಮಾಡಿ ನಾನು ನೆಕ್ಸ್ಟ್ ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡಬೇಕು ಸ್ಕೂಲ್ಗೆ. ಬೇಗನೆ ಎದ್ದಿದ್ದೆ, ಬೇಗ ಎದ್ದು ಬೇಗ ಬೇಗ ಕೆಲಸನ ಮುಗಿಸ್ಕೊತಾ ಇದ್ದೀನಿ ನಾನು. ಪೂಜೆ ಕೆಲಸ ಅಂದಾಗ ತುಂಬ ಟೈಮ್ ಹಿಡಿಯುತ್ತೆ ಅಲ್ಲ, ಸೊ ಹಾಗಾಗಿ. ಓಕೆ ಫ್ರೆಂಡ್ಸ್, ಒಂದು ಮಾತನ್ನು ಹೇಳೋದು ಮರ್ತಿದ್ದೆ ನಾನಿಲ್ಲಿ. ಸೊ ಕ್ಷಿಪ್ರ ಅಂದರೆ ಬೇಗ ಅಂತ ಹೇಳಿ. ಸೊ ಬೇಗ ಯಾವುದೇ ವರ ಇರ್ಬೋದು, ಯಾವುದೇ ಕೆಲಸ ಕಾರ್ಯಗಳನ್ನು ಬೇಗ ಸಿದ್ಧಿ ಮಾಡೋ ಅಂಥ ಒಂದು ವ್ರತ ಅಂತ ಹೇಳಿ ಕ್ಷಿಪ್ರ ವ್ರತ ಅಂತ ಹೇಳಿ ಇದನ್ನು ಕರೀತಾರೆ. ಸೊ ಹಾಗಾಗಿ ನಾನು ಈ ವ್ರತನ ಮಾಡ್ತಾಯಿನಿ ನನ್ನ ಫಲ ಸಿದ್ಧಿಗೋಸ್ಕರ. ಸೊ ಏನನ್ನು ನಾನು ಬೇಡ್ಕೊತೀನಿ, ಏನಕ್ಕೋಸ್ಕರ ಈ ಪೂಜೆಯನ್ನು ಮಾಡ್ತಾಯಿನಿ. ಸೊ ಯಾರೇ ಆಗಿರ್ಬೋದು, ಯಾವುದೇ ಒಂದು ಪೂಜೆಯನ್ನು ವ್ರತವನ್ನು ಕೈ ಹಿಡ್ದಾಗ ಏನಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ದೀನಿ ಅನ್ನೋದನ್ನು ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಸೊ ಆ ಥರ ಶೇರ್ ಮಾಡ್ಕೊಳ್ದಂಗೆ ಪೂಜೆ ಮಾಡಿದಂಥ ಪೂಜೆಗೆ ಫಲ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅಷ್ಟೇ, ಯಾವುದೇ ವ್ರತವನ್ನು ಮಾಡಿದ್ರೂ ಕೂಡ ನಮ್ಮ ಮನೆಯವ್ರಿಗೂ ಕೂಡ ಹೇಳಲ್ಲ ನಾನು ಏನಕ್ಕೋಸ್ಕರ ಯಾವುದಾದ್ರೂ ಪೂಜೆಯನ್ನು ಮಾಡ್ತಾಯಿದ್ದೆ, ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರನೂ ಶೇರ್ ಮಾಡಲ್ಲ ನಾನು.
ಸೊ ನಾನಿವಾಗ ಟೊಮೊಟೊ ಚಟ್ನಿಯನ್ನು ಮಾಡ್ಕೊತಾ ಇದ್ದೀನಿ. ದೋಸೆಗೆ ಟೊಮೊಟೊ ಚಟ್ನಿ ಸೂಪರ್ ಕಾಂಬಿನೇಷನ್ನು. ಟೊಮೊಟೊ ಚಟ್ನಿಗೆ ನಾನು 2 ಈರುಳ್ಳಿ, 3 ದಪ್ಪ ಟೊಮೊಟೊ, 2 ಮೆಣಸಿನ್ಕಾಯಿ, ಹಾಗೆ 2 ಬೆಳ್ಳುಳ್ಳಿ ಮತ್ತು ಅರ್ಧ ಕಟ್ಟು ಸಾಂಬಾರು ಸೊಪ್ಪು, ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಬಾಡಿಸಿ ಎತ್ತಿಟ್ಟು ಆರಿದ ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ದೋಸೆಗೆ ಸೂಪರ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ನಮ್ಮನೆಯವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಹಾಗೆ ನಾನು ಅದನ್ನು ಫ್ರೈ ಮಾಡುವಾಗಲೇ ಉಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಬೇಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಕರಗುತ್ತೆ ಅಂತ ಹೇಳಿ. ಸೊ ನಮ್ಮನೆದು ನಾನ್ ಸ್ಟಿಕ್ ತೆವೆ ಆದ್ದರಿಂದ ನಾನು ಹಂಗೆ ಜಸ್ಟ್ ನೀರನ್ನು ಚುಮ್ಕಿಸ್ಬಿಟ್ಟು ದೋಸೆ ಹುಯ್ತಾ ಇದ್ದೀನಿ. ಚೆನ್ನಾಗಿ ಎದ್ದು ಬರುತ್ತೆ. ಎಣ್ಣೆ ಹಾಕಲ್ಲ ನಾನು, ಬೇಕಾದರೆ ದೋಸೆ ಮೇಲೆ ಹಾಕ್ಕೊತೀನಿ, ಬಿಟ್ಟರೆ ಫಸ್ಟೇ ಎಣ್ಣೆ ಹಾಕಲ್ಲ. ಹಾಗೆ ನಾನು ದೋಸೆ ಮಾಡಬೇಕು ಅಂತ ಅಂದರೆ ಬೆಳಗ್ಗೆನೇ ಅಕ್ಕಿಯನ್ನು ನೆನೆಸಿಡಲ್ಲ. ನಾನು ಸ್ಕೂಲಿಂದ ಬಂದು ಒಂದು 5 ಗಂಟೆ, 4:30 5 ಗಂಟೆ ಆ ಟೈಮಲ್ಲಿ ಅಕ್ಕಿ ಉದ್ದಿನ ಬೇಳೆ ಎಲ್ಲ ನೆನೆಸಿಟ್ಟು ರಾತ್ರಿ 9-10 ಗಂಟೆ ಹಂಗೆ ರುಬ್ಬಿಟ್ರೆ ಅದನ್ನು ಬೆಳಗ್ಗೆ ನಾನು ಯೂಸ್ ಮಾಡ್ತೇನೆ. ಸೊ ನಮ್ಮ ಮನೆಯಲ್ಲಿ ಹುಳಿ ಆಗಲ್ಲ ನನಗೆ, ನಮ್ಮ ಮನೆಯವ್ರಿಗೆ ಎಲ್ಲ. ಹಾಗಾಗಿ ಈ ಥರ ಮಾಡ್ಕೊತೀನಿ. ದೋಸೆ ಚೆನ್ನಾಗಿ ಬರುತ್ತೆ. ನಾನು ಸೋಡಾ ಒಂದು ಸ್ವಲ್ಪನೂ ಹಾಕಿಲ್ಲ. ನೀವೇ ನೋಡ್ತಾ ಇರ್ಬೋದು ದೋಸೆ ಹೇಗಿದೆ ಅಂತ ಹೇಳಿ. ಉಯ್ಯೋಕ್ಕೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಅಷ್ಟೊಂದು ಉಬ್ಬಿರಲ್ಲ, ಬಟ್ ಸಾಫ್ಟಾಗಿರುತ್ತೆ.
ನಾನು ದೋಸೆ ಹಾಕ್ಕೊಟ್ಟಂಗೆ ಹಾಕ್ಕೊಟ್ಟಂಗೆ ನಮ್ಮ ಮನೆಯವರು, ನನ್ನ ಮಗಳು ಕೂಡ ಬಿಸಿ ಬಿಸಿ ದೋಸೆನ ತಿಂತಾ ಇದ್ದಾರೆ. ಹಾಗೆ ನೋಡಿ ಟೊಮೊಟೊ ಚಟ್ನಿ ಯಾವ ಥರ ಇದೆ ಅಂತ ಹೇಳಿ. ಇದಕ್ಕೆ ಬೇಕಂದರೆ ನೀವು ಮತ್ತೆ ಒಗ್ಗರಣೆಯನ್ನು ಹಾಕ್ಕೋಬೋದು, ಸಾಸಿವೆ ಹಾಕ್ಕೊಂಡು. ನಾನು ಮತ್ತೆ ಒಗ್ಗರಣೆ ಹಾಕೋಕ್ಕೆ ಹೋಗಿಲ್ಲ, ಯಾಕೆಂದರೆ ಎಣ್ಣೆನಲ್ಲೇ ಫ್ರೈ ಮಾಡಿರೋದ್ರಿಂದ ಒಗ್ಗರಣೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹಾಕಿಲ್ಲ. ಹಾಗೆ ಸೊ ನಮ್ಮನೆಯವ್ರಿಗೆ ಕೊಟ್ಟಿದ್ದೆ, ಒಂಚೂರು ಖಾರ ಉಪ್ಪು ಕೊಡ್ರಿ ಅಂತ ಹೇಳಿ. ಅವ್ರು ಮಿಕ್ಸಿ ಆನ್ ಮಾಡಿದ ತಕ್ಷಣವೇ ಖಾರ ಸುತ್ತ ಹಾರ್ತು, ಅಲ್ಲೆಲ್ಲ ಗಲೀಜಾಗೋಯ್ತು. ಸೊ ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಒಂದೊಂದ್ಸಲ ಅನಿಸುತ್ತೆ ನಮಗೆ ಎಲ್ಪ್ ಆಗುತ್ತಲ್ಲ ಅಂತ ಹೇಳಿ ಯಾವ್ದಾದ್ರು ಒಂದು ಕೆಲಸ ಮಾಡಿಕೊಡಿ ಅಂತ ಕೊಟ್ಟರೆ ಇನ್ನೊಂದು ಕೆಲಸ ಎಕ್ಸ್ಟ್ರಾ ನಮಗೆ ಆಗಿರುತ್ತೆ. ಅಯ್ಯೋ, ಅದ್ರ ಬದಲು ನಾವೇ ಮಾಡ್ಕೊಂಡಿದ್ರೆ ಆಗ್ತಿತ್ತಲ್ಲಪ್ಪ ಅಂತ ಕೂಡ ಅನಿಸುತ್ತೆ. ಸೊ ಈಗ ನಾನು ಸ್ಕೂಲಿಗೆ ಹೊರಟಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೀವ್ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.